ಹಾಯ್ ಫ್ರೆಂಡ್ಸ್, ನಾನು ಸೇಲಮ್ಗೆ ಬಂದಿದ್ದೀನಿ. ಸೇಲಂ ಬಂದ್ಬಿಟ್ಟು ನಾನು ಇಲ್ಲೆಲ್ಲ ಆ, ಒಂದು ಶೂಟ್ ಮುಗಿಸಾದ್ಮೇಲೆ ಒಂದು ಅಲೋನ್ ಟ್ರಿಪ್ ಹೋಗೋಣ ಅಂತ ಅಂದ್ಬಿಟ್ಟು ಬಸ್ ಸ್ಟ್ಯಾಂಡಲ್ಲಿ ನಿಂತ್ಕೊಂಡಿದ್ದೀನಿ. ಸೊ ಆಂಟಿ ಒಬ್ರು ಸಿಕ್ಕಿದ್ದಾರೆ ನನಗೆ. ಕನ್ನಡ ಬರುತ್ತೆ ಅವ್ರಿಗೆ. ಕನ್ನಡ ಹೆಂಗ್ ಮಾತಾಡ್ತಾರೆ ಸೇಲಮಲ್ಲಿರೋರು ಅಂತ ನಾನು ಮಾತಾಡ್ಸೋಣ ಅಂತ. ಆಂಟಿ, ನಿಮ್ಮ ಹೆಸರು?
ನನ್ನ ಹೆಸರು ಗಾಯತ್ರಿ.
ಗಾಯತ್ರಿ. ಏನ್ ಮಾಡ್ತಾ ಇದ್ದೀರಾ ಆಂಟಿ ನೀವು?
ನಾ ಟೀಚರಾಗಿ ವರ್ಕ್ ವರ್ಕ್ ಮಾಡ್ತೀನಿ ಅವನೇ.
ಓ, ಟೀಚರ್ ಆಗಿ ವರ್ಕ್ ಮಾಡ್ತಾ ಇದ್ದೀರಾ. ಎಷ್ಟು ವರ್ಷದಿಂದ experience?
Twelve years.
Twelve years ಇಂದ.
ಹ್ಞೂ.
ಅಂದ್ರೆ ಕನ್ನಡ ಹೆಂಗೆ ಕಲ್ತ್ಕೊಂಡ್ರಿ ನೀವು?
ನಮ್ಮ ಮನೆ ಪಕ್ಕ ಎಲ್ಲ ಎಲ್ಲರೂ ಮಾತಾಡೋರು.
ಮನೆ ಪಕ್ಕ ಎಲ್ಲರೂ ಮಾತಾಡ್ತಾರೆ.
ಮಾತಾಡೋರು.
ಆ ಮಾತಾಡ್ತಾರೆ, ಅದಕ್ಕೆ ನಿಮ್ಗೆ ಕನ್ನಡ ಗೊತ್ತಾ?
ಹ್ಞೂ ಹ್ಞೂ.
ತುಂಬಾ ಚೆನ್ನಾಗ್ ಗೊತ್ತಾ? ಬೆಂಗಳೂರು ಬಂದಿದ್ದೀರಾ ಯಾವಾಗಾದ್ರೂ?
ಹಾಂ, ಬಂದವನೇ.
ಎಲ್ಲಿ ಏನೇನ್ ನೋಡಿದೀರಾ ಬೆಂಗಳೂರು ಬಂದು?
ನಾವು ಅದು ಯಾಂತ್ರ ಮಾಲ್ ಮಾಲ್ ಒಯ್ದು ಒಯ್ಯವನೆ.
ಆ ಬಸ್ ಬಂದಿದೆ, ನೆಕ್ಸ್ಟ್ ಬಸ್ಗೆ ಹೋಗೋಣ.
ಇಲ್ಲ, ನೆಕ್ಸ್ಟ್ ಬಸ್ಸು. ಇಲ್ಲ ಇಲ್ಲ ನೆಕ್ಸ್ಟ್.
ಓಕೆ ಆಂಟಿ, ನನಗೂ ಕೂಡ ಆಂಟಿ ಜೊತೆ ಮಾತಾಡಕ್ ತುಂಬಾ ಇಷ್ಟ ಆಗ್ತಾ ಇದೆ. ಅದಕ್ಕೆ ನೆಕ್ಸ್ಟ್ ಒಂದ್ ಬಸ್ ಹೋಯ್ತು. ಸೊ ನಾನ್ ಬಸ್ಸಲ್ಲೇ ಟ್ರಾವೆಲ್ ಮಾಡೋಣ ಅಂತ ಇದ್ ಮಾಡ್ತಾ ಇದ್ದೀನಿ. ಲೋಕಲ್ ಅಲ್ಲಿ ಸೇಲಂ ಅಲ್ಲಿ ಬಂದ್ಬಿಟ್ಟು ಇದು ಒಂಥರ ಅಡ್ವೆಂಚರ್ ನನಗೆ ಅಲ್ವಾ? ನೀವು ಬೆಂಗಳೂರಿಗೆ ಬಂದ್ರೆ ಒಂಥರ ಖುಷಿ ಅಲ್ವಾ? ನಾವು ಸೇಲಂ ಒಂದ್ ಸ್ವಲ್ಪ ಬಿಸಿಲು ಜಾಸ್ತಿ ಇದೆ, ಆದ್ರೂ ಕೂಡ ಅಡ್ಜಸ್ಟ್ ಮಾಡ್ಕೊಂಡು.
ಹಾಂ,
ಇಲ್ಲಿ ಸುತ್ತಮುತ್ತ ಏನೇನ್ ಪ್ಲೇಸ್ ಇದೆ ಆಂಟಿ ನಾನು ನೋಡೋದಕ್ಕೆ?
ಏರ್ಕಾಡು ಅದ.
ಏರ್ಕಾಡು ಅಂದ್ರೆ ಅಲ್ಲಿ ಏನಿದೆ ಏರ್ಕಾಡಲ್ಲಿ?
ಅಣ್ಣಾ ಪಾರ್ಕ್, அப்புறம் லேடிஸ் சீட்டு, பக்கோடா பாயிண்ட்டு.
ಅನ್ ಪಕೋಡ ಪಾಯಿಂಟಾ?
ஆ, ಅದು ಒಂದು ವ್ಯೂ ಪಾಯಿಂಟ್ தான்.
ಹಂಗಂದ್ರೆ ಏನು? ನೀವು ಪಕೋಡ ತರ ಇದೆಯಾ ಅದು ನೋಡಕ್ಕೆ?
ம் ம். <laughs> அதெல்லாம் தள்ளாரோ.
ಆ
ನಾವು ಕೊಚ್ಚ ಕೊಚ್ಚ தான் வராது ಕನ್ನಡ.
ಸ್ವಲ್ಪ ಸ್ವಲ್ಪ ಬರುತ್ತೆ ಕನ್ನಡ.
ಹಾಂ.
ಆದ್ರೆ ನೋಡಿ, ನೀವು ತಮಿಳ್ನಾಡಲ್ಲಿ ಬಂದ್ಬಿಟ್ಟು ಕನ್ನಡ ಮಾತಾಡ್ತಿದ್ದೀರಾ ಅಂತಂದ್ರೆ ನಮ್ಗೇನೋ ಮೈಸೂರ್ ಪಾಕ್ ಸಿಕ್ತಷ್ಟೇ ಖುಷಿ ಆಗ್ತಾ ಇದೆ ನನಗೆ.
<laughs>
ನಂಗೆ ತುಂಬಾ ಖುಷಿ ಆಯ್ತು. ಆ, ಅಂದ್ರೆ ನಾನು ಕನ್ನಡ ಬ್ಲಾಗಿಂಗ್ ಮಾಡ್ತೀನಲ್ವಾ, ಕನ್ನಡದಲ್ಲಿರೋರು ನನ್ನ ಫ್ರೆಂಡ್ಸು ಎಲ್ಲಾರು ಕನ್ನಡದಲ್ಲೇ ನೋಡ್ತಾರೆ ಜಾಸ್ತಿ.
ಹ್ಞೂ ಹ್ಞೂ.
ಅದಕ್ಕೋಸ್ಕರ ಈ ಕನ್ನಡ ಮಾತಾಡ್ತೀನಿ. ನನಗೆ ಸ್ವಲ್ಪ ಸ್ವಲ್ಪ ತಮಿಳ್ ಬರುತ್ತೆ, ಆದ್ರೂ ನಾನು ಕನ್ನಡ ಬ್ಲಾಗಿಂಗ್ ಮಾಡ್ತೀನಿ.
ಹಾಂ. ಓ.
ಅದಕ್ಕೆ ಈ ಪ್ಲೇಸಸ್ ಎಲ್ಲ ಸುತ್ಕೊಂಡು ಹೋಗೋಣ.
ಹ್ಞೂ.
ನನಗೆ ನೀವು ಎಷ್ಟೊಂದು ಹೆಲ್ಪ್ ಮಾಡಿದ್ರಿ. ಮ್ಯೂಸಿಯಂ ಇದೆ ಅಂತ ಹೇಳಿದ್ರಿ, ಇನ್ನೊಂದು ಯಾವ್ದೋ ಹೇಳಿದ್ರಿ ಪ್ಲೇಸ್ ಏನು?
ಕುರುವಂಬಟ್ಟಿ ಝೂ.
ಕುರುವಂಪಟ್ಟಿ ಝೂ ಇದೆಯಾ?
ಹ್ಞೂ, ಝೂ ಅದ.
ಯಾವ್ದಾದ್ರು ಆ, ನದಿ ಆ ಫಾಲ್ಸ್ ಮಾದರಿ ಯಾವ್ದಾದ್ರು ಇರ್ಬೇಕಾ, ಇದೆಯಾ?
ನದಿ. ಹಾಂ, ವಾಲ್ಪಾರನ್ಸ್ ವಾಲ್ಪಾರನ್ ಒಂದು ಒಂದು ಅದ. ಅದು ಏರ್ಕಾಡು ಅಡಿವಾರ ಅದೆಲ್ಲ ಅಲ್ಲಿ ಹೋಗ್ಬೇಕು.
ಆ ಫ್ರೆಂಡ್ಸ್, ನೀವು ಯಾರಾದ್ರೂ ಸೇಲಂ ಹತ್ರ ಬಂದ್ರೆ ಏನಾದ್ರೂ ಟೂರಿಸಂ ಪ್ಲೇಸ್ ಬೇಕು ಅಂತ ಅಂದ್ರೆ ಏರ್ಕಾಡು, ಆ, ಇನ್ನೊಂದ್ ಯಾವ್ದು ಕುರಂಪಟ್ಟಿ ಅಂತ ಅಂದ್ಬಿಟ್ಟು ಝೂ ಇದೆಯಂತೆ.
ಉಯಿರಿಯಲ್ ಪೂಂಗಾ, ಕುರುವಂಬಟ್ಟಿ ಉಯಿರಿಯಲ್ ಪೂಂಗಾ,
ಅದಾದ್ಮೇಲೆ ಇನ್ನೊಂದು ಯಾವ್ದೋ ಫಾಲ್ಸ್, ವಾಲ್ಪಾರೆ ಅಂತ ಒಂದು ಫಾಲ್ಸ್ ಇದೆಯಂತೆ.
ವಾಲ್ಪಾರೈ.
ಇಲ್ಲೆಲ್ಲ ನೀವು ಹೋಗ್ಬೋದು. ನಾನು ಇಲ್ಲಿಗೆಲ್ಲ ಹೋಗಕ್ ಆಗುತ್ತಾ ಇಲ್ವೋ ಗೊತ್ತಿಲ್ಲ. ಯಾವ್ದಾದ್ರು ಒಂದಾದ್ರೂ ನಾನು ಕ್ಯಾಚ್ ಮಾಡ್ತೀನಿ. ಬೆಟ್ಟ ತರ ಇದೆಯಾ ಯಾವ್ದಾದ್ರು? ಬೆಟ್ಟ ತರ ಹತ್ತಕ್ಕೆ ಬಿಸ್ಲಲ್ವಾ, ಹತ್ತಕ್ಕಾಗಲ್ಲ, ಕಷ್ಟ.
ಬಿಸಿಲಿರೋದ್ರಿಂದ ಹತ್ತಕ್ಕಾಗುತ್ತೆ ಇಲ್ವಾ ಗೊತ್ತಿಲ್ಲ. ಈಗ ಆಲ್ರೆಡಿ ಟೈಮ್ ಆಗಿದೆ ನನಗೆ. ಸೊ ನಾನು ಈಗ ಗ್ಯಾರಂಟಿ ಬಸ್ ಬರ್ತಾ ಇದೆ, ಬಸ್ಸಲ್ಲಿ ಕುತ್ಕೊಂತೀವಿ ಈಗ ನಾವು.
பஸ்ஸு வருது அதில் போய். ம் ம்
ನೋಡೋಣ ಬನ್ನಿ, ಆಮೇಲೆ ಬಸ್ಸಲ್ಲಿ ಕುತ್ಕೊಂಡು ಮಾತಾಡ್ತೀನಿ ಆಂಟಿನ. ಎಲ್ಲಿ ಗಂಟೆ ಹೋಗ್ತೀರಾ ಆಂಟಿ ನೀವು?
புரியல.
ಎಲ್ಲಿವರೆಗೂ ಹೋಗ್ತೀರಾ?
நான் new bus stand.
Bus stand, ನೀವು ಬಸ್ ಸ್ಟ್ಯಾಂಡ್ವರೆಗೂ ಹೋಗ್ತೀರಾ? ಹಾ ನೋಡಿ, ನಾನು ಅವ್ರ ಜೊತೆ ನೀವು ಬಸ್ ಸ್ಟ್ಯಾಂಡ್ವರೆಗೂ ಹೋಗ್ತೀನಿ, ಆಮೇಲೆ ಏರ್ಕಾಡ್ ಬಸ್ ಹೋಗ್ತೀನಿ. Bye friends. Friends, ನಾನು ಬಸ್ ಹತ್ತಿದ್ದೀನಿ, ಈಗ ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ದಾರೆ. New bus stand, new bus stand ಎಷ್ಟು ಎಷ್ಟು? How much? ಎವಳೋ ಪರವಾಗಿಲ್ಲ,
Free free
free ಇದೆ ಅಂತ ನೋಡಿ ಫ್ರೆಂಡ್ಸ್, ಅವರು ನನ್ಗೆ ಫ್ರೀ ಕೊಟ್ಟಿದ್ದಾರೆ. ನ್ಯೂ ಬಸ್ ಸ್ಟ್ಯಾಂಡ್ ಎಲ್ಲರಿಗೂ ಫ್ರೀನಾ?
லேடிஸ் மகளிர்
ಲೇಡೀಸ್ ಫ್ರೀ? ಹೌದಾ? ಯಾಕೆ ಯಾಕೆ ಫ್ರೀ?
மகளிர் இல்லை
ನಿಮ್ಗೂ ಮಾಡಿದಾರಾ? ಫ್ರೀ ಮಾಡಿದಾರಾ? ಆಧಾರ್ ಕಾರ್ಡ್ ಕೊಡಂಗಿಲ್ಲ?
இதெல்லாம் ஆதார் கார்டு
ಬೆಂಗಳೂರಲ್ಲಿ ಆಧಾರ್ ಕಾರ್ಡ್ ಕೊಡ್ಬೇಕು ಫ್ರೀಗೆ.
இதெல்லாம்
ಇದು ನಾನು ಬ್ಲಾಗಿಂಗ್ ಮಾಡ್ತಾ ಇದ್ದೀನಿ.
இது பெங்களூர் எல்லாம் இதெல்லாம் வந்து ஆதார் கார்டு இல்லை.
ಕನ್ನಡ ಬರುತ್ತಾ ನಿಮ್ಗೂ?
ம், இது தமிழ் இது தமிழ்நாடு ஆதார் கார்டு இல்லை.
ಆ ಇಲ್ಲ, ಎಲ್ಲಾರ್ಗೂ ಫ್ರೀ.
மகளிர் ஃப்ரீ. டவுன் டவுன் மட்டும் டவுன் பஸ்
ಟೌನ್ ಮೇಲೆ ಮಾತ್ರ, ಟೌನ್ ಅಲ್ಲಿ ಮಾತ್ರ, ವಿಲೇಜ್ ಇರೋರ್ಗೆ ಇಲ್ಲ.
வில்லேஜ்லேயும் டவுன் பஸ் மட்டும் டவுன் பஸ்.
ಆ ಓಕೆ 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 ಫ್ರೆಂಡ್ಸ್, ಇಲ್ಲೂ ಕೂಡ ಮಹಿಳೆಯರಿಗೆಲ್ಲ ಫ್ರೀ ಇದೆ ಅಂತ ಹೇಳ್ತಾ ಇದ್ದಾರೆ. ಫ್ರೀ, ನಾನ್ ಟಿಕೆಟ್ ನಾನ್ ದುಡ್ಡು ಕೊಡ್ಬೇಕು ಅನ್ಕೊಂಡಿದ್ದೆ, ಪಾಪ ಫ್ರೀ ಕೊಟ್ಟಿದ್ದಾರೆ ಎಲ್ಲರಿಗೂನು. ಟಿಕೆಟ್ ಮಾತ್ರ ತಗೋಬೇಕಷ್ಟೆ. ಎಲ್ಲಾರು ಎಷ್ಟೊಂದ್ ಜನ ಇದ್ದಾರೆ. ಈ ಬಸ್ಸು ಏನೇನೋ ಇದೆ, ಒಂಥರ ತಮಿಳ್ನಾಡಲ್ಲಿ ಒಂದು ಎಕ್ಸ್ಪೀರಿಯನ್ಸು. ನಾನು ಬೆಂಗಳೂರಲ್ಲಿ ಕೂಡ ನಾನು ಬಸ್ಸಲ್ಲಿ ಟ್ರಾವೆಲ್ ಮಾಡಿಲ್ಲ, ಆದ್ರೆ ಇಲ್ಲಿ ಮಾಡೋದಕ್ಕೆ ಒಂಥರ ಖುಷಿ ಆಗುತ್ತೆ. ಒಂಥರ ಎಷ್ಟೊಂದ್ ಜನ ಇದ್ದಾರೆ, ಎಲ್ಲಾರು ನೋಡ್ತಾ ಇದ್ದಾರೆ, ನನ್ಗೆ ತುಂಬಾ ಖುಷಿ ಆಗುತ್ತೆ. ಏರ್ ಕಾರ್ಡ್ ಏರ್ ಕಾರ್ಡ್ ಏರ್ ಕಾರ್ಡ್ಗೂ ಫ್ರೀ ಇರುತ್ತಾ? ಟಿಕೆಟ್ ಅಲ್ಲಿ ತಗೋಬೇಕಾ ಟಿಕೆಟ್? ಓಕೆ. ಆ ಎಲ್ಲಾರು ಫ್ರೆಂಡ್ ಆಗಿದಾರ ನನಗೆ, ಎಲ್ಲಾರು ನೋಡ್ತಾ ಇದಾರೆ. ಏ ಏ ಕನ್ನಡ ಬರುತ್ತಾ? ಮಾತಾಡ್ತೀರಾ ಸ್ವಲ್ಪ ಸ್ವಲ್ಪ? ನೀವು ಮಾತಾಡ್ತೀರಾ? ಕನ್ನಡ ಬರಲ್ಲ ಯಾರಿಗೂನು, ತಮಿಳ್ ಬರುತ್ತೆ ಎಲ್ಲಾರಿಗೂನು. ಇಲ್ಲಿ ಕೊಳಂದೆ ಪಾಪ ನೋಡಿ, ಜುಟ್ಟಿಗೆ ಹೂವ ಇಟ್ಕೊಂಡಿದೆ. ಚಿನ್ನ ಚಿನ್ನ ಸ್ವಲ್ಪ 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 ಜುಟ್ಟಿಗಿದೆ, ಅದಕ್ಕೂ ಹೂವ ಮುಡ್ಕೊಂಡಿದ್ದಾಳೆ ಪಾಪು, ಚೆನ್ನಾಗ್ ಕಾಣಿಸ್ತಾ ಇದ್ದಾಳೆ. ಇವಾಗ ಇಲ್ಲಿವರೆಗೂ ಸ ಒಬ್ರು ಕರ್ಕೊಂಡ್ ಬಂದ್ರು, ಬಸ್ಸಲ್ಲಿ ಸಿಕ್ಕಿದವ್ರೆ ನನ್ಗೆ ಫ್ರೆಂಡ್ ಆಗ್ಬಿಟ್ಟು. ಅವ್ರು ಪಾಪ ಆ ಕಡೆ ಹೋಗ್ಬೇಕಂತೆ, ನಾಮಕಲ್ ಹೋಗ್ಬೇಕಂತೆ, ಲಾಸ್ಟ್ ಅಲ್ಲಿ ಇದೆ ಅಂತ ಹೇಳಿದ್ರು. ನನ್ನ ಪಾಡಿಗೆ ನಾನು ಹೋಗ್ತಾ ಇದೀನಿ ಲಾಸ್ಟ್ವರೆಗೂ. ಇವಾಗ ಏರ್ಕಾಡು ಪ್ಲೇಸ್ ಹೋಗ್ಬಿಟ್ಟು ಅಲ್ಲೇನೇನಿದೆ ಹೇಗಿದೆ, ಬಸ್ ಲಾಸ್ಟ್ ಬಂದಿದ್ದೀನಿ, ಲಾಸ್ಟಲ್ಲಿ ಬಸ್ಸೇ ಇಲ್ಲ, ತೋರಿಸ್ತೀನಿ ರೀ. ಎಲ್ಲಿ ಹೋಗಿ ಯಾರನ್ನ ಕೇಳಬೇಕು ಅಂತ ಕೇಳ್ಕೊಂಡು ಹೋಗೋಣ. ಇವಾಗ ಏರ್ಕಾಡ್ ಬಸ್ ಒಳಗಡೆ ಹೋಗ್ತಾ ಇದ್ದೀನಿ ಏರ್ಕಾಡ್ ಬಸ್ಗೆ ಇವಾಗ. ಸೊ ಏರ್ಕಾಡ್ ಇಲ್ಲಿಂದ ಸೇಲಮಿಂದ ಏರ್ಕಾಡ್ ಬಸ್, ಏರ್ಕಾಡ್ ಬಸ್ಸಿಗೆ ಮೂವತ್ತೈದು ರೂಪಾಯಿ ಅಂತ ಹೇಳಿದ್ದಾರೆ. ತರ್ಟಿ ಫೈವ್ ಎಷ್ಟು ನನ್ನ ಬಜೆಟು? ನಾನು ನೋಡ್ತೀನಿ. ಸೀಟು ಆಂಟಿ, ನನಗೆ ಸೀಟ್ ಕೊಡ್ತೀರಾ? ಹಾಂ, ಹಾಯ್ ಆಂಟಿ. ಅರೆ ಪೇರ್ ಪೇರ್ ಪೇರ್
பேரா? பேர் அஸ்மா.
ಅಸ್ಮಾ. ನನಗೆ ಆಂಟಿ ಸೀಟ್ ಕೊಟ್ಟಿದ್ದಾರೆ. ಇವಾಗ ನಾನು ಏರ್ಕಾಡು ಹೋಗ್ಬೇಕು. ನಾನು
ஆ, ஏற்காடு.
ಕನ್ನಡ ಬರುತ್ತೆ?
கன்னடம் தெரியாது.
ಆ ತೆರಿಯಾದು ಪೋಯ, ಕನ್ನಡ ತೆರಿಯಾದು ಪೋಯ, ಅವಳದ.
தெரியாது.
ನನಗೆ ಸ್ವಲ್ಪ ಸ್ವಲ್ಪ ತಮಿಳ್. ನನಗೆ ವಿಡಿಯೋ ಮಾಡೋಕೆ ಹೋಗ್ತಾ ಇದ್ದೀನಿ. ಸೊ YouTube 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 ಯೂಟ್ಯೂಬ್ಗೆ ಹಾಕ್ತೀನಿ.
எதுக்கு video? யூடியூப்பா?
ಸೊ ಈಗ ಏರ್ಕಾಡ್ ಹೋಗ್ತಾ ಇದ್ದೀನಿ. ಬೇರೆ ಜೂಗಾಡ್ ಪ್ಲೇಸ್ ಏನ್ ಏನಿದೆ? ಜೂಗಾಡ್ ಪ್ಲೇಸ್ ನೇಮ್
பேசுனா
ಹಿಂಗೆ ಬೇರೆ ಪ್ಲೇಸ್ ನೋಡೋಕೆ ಏನು ಸಿಗುತ್ತೆ? ಟೂರಿಸಂ ಪ್ಲೇಸ್ ಏನಂತ ಗೊತ್ತಿಲ್ಲ. ಒಟ್ಟಲ್ಲಿ ಹೋಗ್ತಾ ಇದ್ದೀನಿ. ಸೊ ನೆಕ್ಸ್ಟ್ ನೋಡೋಣ. ಹಾಯ್ ಫ್ರೆಂಡ್ಸ್, ಏರ್ಕಾಡ್ ಅಂತ ಅಂದ್ಬಿಟ್ಟು ಸೇಲಮಲ್ಲಿರೋ ಒಂದು ನಂದಿ ಹಿಲ್ಸ್ ತರ ಇರೋ ಬೆಟ್ಟಕ್ಕೆ ಬಂದಿದ್ದೀವಿ. ಬೆಟ್ಟ ಅಂತ ಅಂದ್ರೆ ಇದು ಹಿಲ್ ಸ್ಟೇಷನು, ತುಂಬಾ ಮೇಲ್ಗಡೆ ಹೈಟಲ್ಲಿದೆ. Same to same comparing Nandi Hills ತರಾನೇ ಇದೆ. ನೋಡಕ್ಕೆ ಡಿಫ್ರೆಂಟ್ ಆಗಿದೆ, ಚೆನ್ನಾಗಿ ಅನಿಸ್ತಾ ಇದೆ. ಹಾಯ್ ಫ್ರೆಂಡ್ಸ್, ಇವಾಗ ನಾನು ಏರ್ಕಾಡ್, ಸೇಲಂ ಪಕ್ಕದಲ್ಲಿರುವಂಥ ಏರ್ಕಾಡ್, ಜಸ್ಟ್ ಒಂದೂವರೆ ಅವರ್ ಜರ್ನಿ. ಪಬ್ಲಿಕ್ ಟ್ರಾನ್ಸ್ಪೋರ್ಟಲ್ಲಿ ಬಂದರೆ, ಬಸ್ಸಲ್ಲಿ ಬಂದರೆ ಜಸ್ಟ್ ಮೂವತ್ತೈದು ರೂಪಾಯಿ. ಮೂವತ್ತೈದು ರೂಪಾಯಿ ಒಳಗಡೆ ಆರಾಮಾಗೆ ಎಷ್ಟು ನೋಡ್ಕೊಂಡು ಬರ್ಬೋದು ಅಂದರೆ ಸಖತ್ತಾಗಿದೆ. ಇಲ್ಲೇನೋ ಫ್ಲವರ್ ಎಕ್ಸಿಬಿಷನ್ ನಡೀತಾ ಇದೆಯಂತೆ. ಸೊ ಒಳಗಡೆ ಹೋಗೋಣ ಬನ್ನಿ. ಎಷ್ಟು ರೂಪಾಯಿ ಇರುತ್ತೆ ಒಳಗಡೆ? ಫ್ಲವರ್ ಎಕ್ಸಿಬಿಷನ್ ತುಂಬ ಚೆನ್ನಾಗಿರುತ್ತಂತೆ. ಇವತ್ತು ನಾನು ಇಲ್ಲಿ ಫ್ಲವರ್ ಎಕ್ಸಿಬಿಷನ್ ಇದೆ ಅಂತ ನನಗೇನು ಗೊತ್ತಿಲ್ಲ, ಟಿ ವಿಲೆಲ್ಲ ಅಡ್ವರ್ಟೈಸ್ಮೆಂಟ್ ಮಾಡ್ತಾ ಇದ್ರಂತೆ, ಬಸ್ಸಲ್ಲಿ ಯಾರೋ ಹೇಳಿದ್ರು ನನಗೆ. ಸೊ ಈಗ ತಾನೇ ಊಟ ಮಾಡಿಕೊಂಡು ಹೊಟ್ಟೆ ತುಂಬ ಬಿರಿಯಾನಿ ತಿನ್ಕೊಂಡು ಈಗ ಒಳಗಡೆ ಹೋಗ್ತಾ ಇದ್ದೀನಿ. ಫ್ಲವರ್ ಎಕ್ಸಿಬಿಷನ್ಗೆ ಇಪ್ಪತ್ತೈದು ರೂಪಾಯಿ ಎಂಟ್ರಿ ಇದೆ. ಹೆಂಗಿದೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ ಬನ್ನಿ.